ಮೊಸಪ್ಪು ರಾಗಿ ಮುದ್ದೆ, ಆಹಾ ಎಷ್ಟು ಚೆನ್ನಾಗಿದೆ ಅಂತೀರ ಟೇಸ್ಟು. ತಿಂದರಿಗೆ ಗೊತ್ತು ಇದ್ರ ರುಚಿ, ಭಾಳ ಸಖತ್ತಾಗಿದೆ. ಸರಿ, ಹೇಗೆ ಮಾಡಿದರು ಅಂತಂದು ಹೇಳಿ, ಯಾರು ಮಾಡಿದರು ಅಂತಂದು ಹೇಳಿ ನೋಡೋಣ. ಹಾಗಾದರೆ ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟಾಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಹಾಗೆ ಇಲ್ಲಿ ನಾನು ಬೆಂಗಳೂರಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿ ನಾನು ಒಬ್ಬರು ಆಂಟಿ ಮನೆಗೆ ಹೋಗಿದ್ದೆ. ಆ್ಯಕ್ಚುಲಿ ರಿಲೇಷನ್ ಎಲ್ಲ ಏನಲ್ಲ, ರಿಲೇಷನ್ಗಿಂತನೂ ಜಾಸ್ತಿ. ಹಾಗೆ ಎಲ್ಲ ನಡ್ಕೊಂಡ್ವಿ ಪಡ್ಕೊಂಡ್ವಿ ಅಂತ ಹೇಳ್ತಾವಲ್ಲ, ಹಾಗೆ ಎಷ್ಟೊಂದು ಪ್ರೀತಿ, ಎಷ್ಟೊಂದು ಕಾಳಜಿ. ನಾವು ಬರ್ತೇವೆ ಅಂದರೆ ನಾವು ಮಸ್ಸೊಪ್ಪೆಲ್ಲ ಇಷ್ಟಪಡ್ತೇವೆ ಅಂತಂದು ಹೇಳಿ ಪಾಪ ಮಸ್ಸೊಪ್ಪು ರಾಗಿ ಮುದ್ದೆ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು. ಅದಕ್ಕೆ ನಾನು ನಿಮಗೆ ಅವ್ರು ರಾಗಿ ಮುದ್ದೆ ತಟ್ಟೋದು ಅದೆಲ್ಲ ತೋರ್ಸೋಣ ಅಂತಂದು ಹೇಳಿ ನಾನು ತೋರಿಸ್ತಾ ಇದ್ದೆ ನಿಮಗೆ, ಮಾಡಿದೆ ಈ ವಿಡಿಯೋ ಅದಕ್ಕಾಗಿನ. ಹೀಗೆ ರಾಗಿ ಮುದ್ದೆನ ರಾಗಿ ಕಟ್ ಮಾಡಿಕೊಂಡು ಈ ಮೊಸಪ್ಪಲ್ಲಿ ಎತ್ಕೊಂಡು ತಿಂದರೆ ಸಖತ್ತ ಟೇಸ್ಟ್ ಅಂದ್ರೆ ಸಖತ್ತ ಟೇಸ್ಟ್. ಆ್ಯಕ್ಚುಲಿ ನನಗೆ ಮೊಸಪ್ಪೆಲ್ಲ ಮಾಡೋಕ್ಕೆ ಬರುತ್ತೆ, ಬಟ್ ನಾನು ತೋರಿಸಿಲ್ಲ, ವಿಡಿಯೋದಲ್ಲಿ ಹಾಕಿಲ್ಲ. ಅದಕ್ಕೆ ನಾನು ನಿಮಗೆ ತೋರ್ಸೋಣ. ರಾಗಿ ಮುದ್ದೆ ನೋಡ್ರಿ, ಇಲ್ಲಿ ಅವ್ರು ಎಷ್ಟು ಚೆನ್ನಾಗಿ ತಿರುಗಿಸ್ತಾ ಇದ್ದಾರೆ. ಒಂದು 7-8 ಮಂದಿಗೆ ಮಾಡ್ತಾ ಇದ್ದಾರೆ ಇದನ್ನು ಮುದ್ದೆನ. ಸುಮಾರಾಗಿ ಒಂದು 5-6 ಮುದ್ದೆ ಅಂತಲೂ ಆಗುತ್ತೆ ನಮ್ಮ ಮೋಸ್ಟ್ಲಿ, ದೊಡ್ಡ ದೊಡ್ಡ ಮುದ್ದೆ. ಅದು ಗಟ್ಟಿಯಾಗಿದೆ ಅಂತಂದು ಹೇಳಿ ಸ್ವಲ್ಪ ನೀರು ಕಾಸ್ಕೊಂಡು ಮತ್ತೆ ಹಾಕ್ಕೊಂಡ್ರು. ಅವ್ರು ಹೇಳ್ತಾ ಇದ್ದರು, ನಾನು ಪರ್ಫೆಕ್ಟಾಗಿ ಮಾಡ್ತೇನೆ, ಏನು ತೊಂದರೆ ಇಲ್ಲ, ಈ ಥರ ಜಾಸ್ತಿ ಜನ ಆದಾಗ ಈ ಗಂಟು ಗಿಂಟು ಆಗಿಬಿಡ್ತವು, ಬಟ್ ಇವತ್ತು ಭಾಳ ಚೆನ್ನಾಗಿ ಬಂತು ಅಂತಂದು ಹೇಳಿ. ಹಾಗೆ ಗಟ್ಟಿ ಅನ್ನಿಸ್ತು, ನೀವೆಲ್ಲ ಸಾಫ್ಟಾಗಿ ಕೇಳ್ತಿರಲ್ಲ, ಅದ್ರ ಸಂಬಂಧ ನಾನು ಮತ್ತೆ ಒಂದು ಸ್ವಲ್ಪ ಬಿಸಿನೀರು ಕಾಸ್ಕೊಂಡ್ಬಿಟ್ಟು ಮತ್ತೆ ನಾನು ಹಾಕ್ಕೊಂಡೆ ಅಂತಂದು ಹೇಳಿ ಎಷ್ಟು ಚೆನ್ನಾಗಿ ತಿರುಗಿಸಿದಾರೆ. ಅದನ್ನು ನೋಡಿದ್ರೆ ನಾನು ಇಸ್ಕೊಂಡು ಮಾಡಲೇನೋ ಅಂತ ಅನ್ನಿಸ್ತಾ ಇತ್ತು ನನಗೆ. ತುಂಬ ಖುಷಿಯಾಗಿ ಅವ್ರು ಅದನ್ನು ಮಾಡ್ತಾ ಇರೋದು ನೋಡಿ, ನಾನು ಆ್ಯಕ್ಚುಲಿ ಅವ್ರು ಆ ಥರ ಮುದ್ದೆ ತಿರುಗಿಸ್ತಾ ಇರೋದು ನೋಡಿ ನಾನು ವಿಡಿಯೋ ಮಾಡ್ಕೊಂಡೆ. ನನಗೆ ವಿಡಿಯೋ ಮಾಡೋದೇನು ಐಡಿಯಾ ಇರಲಿಲ್ಲ. ಸರಿ, ನಾನು ನೋಡಿದ ಮೇಲೆ ನಾನು ನಿಮಗೂ ತೋರಿಸ್ಬೇಕಲ್ಲ, ಅದ್ರ ಸಂಬಂಧ ನಾನು ತೋರಿಸ್ತಾ ಇದ್ದೆ ನೋಡಿರಿ. ಈ ಥರ ತಿರುಗಿಸ್ತಾ ಇದ್ದರೆ ಯಾವ ಗಂಟು ಆಗಂಗಿಲ್ಲ, ಏನಿಲ್ಲ. ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂತಂದರೆ ಆ ಮೊಸಪ್ಪಿನ ಜೊತೆಗೆ ಮೆದು ಮೆದು ಸಖತ್ತ ಸಾಫ್ಟಾಗಿತ್ತು ಮುದ್ದೆನೂ ಕೂಡ. ಊಟ ಮಾಡೋಕ್ಕೆ ಎಷ್ಟು ಮುದ್ದೆ ಉಂಡ್ರು ಸಾಕಪ್ಪ ಅಂತ ಅನ್ಸಲ್ಲ, ಬಟ್ ಹೊಟ್ಟೆ ತುಂಬಿಡುತ್ತಲ್ಲ, ಬಾಯಿಗಂದ್ರೂ ಇನ್ನೂ ಊಟ ಮಾಡಬೇಕು, ಇನ್ನೂ ಊಟ ಮಾಡಬೇಕು ಅಂತ ಅನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿತ್ತು. ಮತ್ತು ನೋಡಿರಿ ಇಲ್ಲಿ ಎಷ್ಟು ಚೆನ್ನಾಗಿ ತಿರುಗಿಸಿದ್ದಾರೆ. ಹಾಗೆ ಇಲ್ಲಿ ತಟ್ತಿದ್ದಾರೆ ನೋಡ್ರಿ ಅವರು. ತಟ್ಟಕ್ಕೆ ಎಲ್ಲ ಅವರು ಕಟ್ಟಿಗೆ ಕೊಣಂಗಿ ಮೇಲೆಲ್ಲ ತಟ್ತಾರಂತೆ. ಇಲ್ಲಿ ನಾ ಎಲ್ಲ ಹಿಡ್ಕೊಂಡಿಲ್ಲ, ಊರಲ್ಲೆಲ್ಲ ಇತ್ತಿದ್ದು, ನಾ ಯಾವಾಗಲೂ ಹೀಗೆ ತಟ್ತಾನೆ ಅಂತಂದೇಳಿ ಎಷ್ಟು ಸಾಫ್ಟ ತಟ್ಟೆಯಲ್ಲಿ ನೀರು ಹಚ್ಚಿಬಿಟ್ಟು ಎಷ್ಟು ಚೆನ್ನಾಗಿ ತೆಗೆದುಬಿಟ್ಟು ನೋಡ್ರಿ. ನಮ್ಮದು ಅದು ಮುದ್ದೆ ಮೇಕರ್ ಇರ್ತೈತಲ್ಲ, ಅದೆಲ್ಲ ಏನು ಬೇಕಾಗಿಲ್ಲ, ತಟ್ಟೆಲೇ ಎಷ್ಟು ಚೆನ್ನಾಗಿ ಮಾಡ್ಬೋದು. ಅಂದರೆ ಮುದ್ದೆ ಅಷ್ಟು ಚೆನ್ನಾಗಿ ಬೆಂತು ಅಂತಂದರೆ, ಗಂಟಿಲ್ಲ ಅಂತಂದರೆ ಇಷ್ಟು ಚೆನ್ನಾಗಿ ಮಾಡ್ಕೋಬೋದು. ಹಾಗೆ ಮತ್ತು ಬಿಸಿ ಬಿಸಿಯಾಗಿರಲಿ, ಅಷ್ಟು ಮಾಡೋಕೆ ಮಾಡಿ ತಟ್ಟೆ ಅಷ್ಟೊತ್ತಿಗೆ ಆರ್ತವು ಅಂತಂದೇಳಿ ಅವರು ಹಾಟ್ ಬಾಕ್ಸಲ್ಲೇ ಕೂಡ ಹಾಕ್ತಾಯಿದ್ರು. ನಾನು ಇವ್ರ ಕೈಯಲ್ಲಿ ನಮ್ಮ ಮೊಸಪ್ಪನ್ನ ಉಂಡುಬಿಟ್ಟು ನಮ್ಮ ಮೊಸಪ್ಪು ಹೇಗೆ ಮಾಡೋದು ಅಂತ ಕೇಳಿಕೊಂಡು ಮಾಡಿದೆ. ನಾನು ಮಾಡಿದಾಗೂ ಕೂಡ ಅವ್ರದ್ದೇ ಟೇಸ್ಟ್ ಬಂದಿತ್ತು, ತುಂಬ ಚೆನ್ನಾಗಿ ಇಷ್ಟಪಟ್ಟಿದ್ವಿ. ಹಾಗೆ ನನಗೆ ನೆನೆಸ್ಕೊಂಡು ನಾನು ಬೇಕು ಅಂದಾಗೆಲ್ಲ ಮಾಡ್ತೀನಿ. ಬಟ್ ಅದು ಮೊಸಪ್ಪು ಏನಂದರೆ ನಾವು ಎಷ್ಟು ಸ್ವಲ್ಪ ಮಾಡ್ತೇವೆ ಅಂದರೂ ಕ್ವಾಂಟಿಟಿ ಮತ್ತೆ ಜಾಸ್ತಿ ಆಗೇ ಬಿಡ್ತೈತಿ. ಅದ್ರ ಸಂಬಂಧ ನಾನು ಜಾಸ್ತಿ ಮಾಡಲ್ಲ. ಅದು ಮತ್ತೆ 2 ದಿವಸ ಇಟ್ಕೊಂಡು ತಿನ್ಬೇಕಾಗತ್ತೆ. ಜಾಸ್ತಿ ಜನ ಇದ್ದರೆ ಚೆನ್ನಾಗದು. ತುಂಬ ಸೊಪ್ಪು ಅದೆಲ್ಲ ಹಾಕಿ ಮಾಡೋದೈತಿ. ನಾನು ನೆಕ್ಸ್ಟ್ ರೆಸಿಪೀಲಿ ನಿಮಗೆ ಒಂದು ಸಲ ಮಾಡಿದಾಗ ನಿಮಗೆ ಹಾಕಿ ನಾನು ತೋರಿಸ್ತೀನಿ, ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟು. ಹಾಗೆ ಇಲ್ಲಿ ಒಂದು 4 ಮಾಡಿ ಹಾಟ್ ಬಾಕ್ಸಲ್ಲಿ ಇಟ್ಟರು, ಉಳಿದದ್ದೆಲ್ಲ ಬಡಿಸ್ಬಿಡ್ತೇನೆ ತಟ್ಟೆಗೆ ಊಟ ಮಾಡ್ರಿ ಅಂತ. ಮತ್ತು ನಾವು ಬರ್ತೀವಿ ಅನ್ನೋ ಖುಷಿಗೆ ಅವರು ಅದ್ರ ಜೊತೆಗೆ ಇದು ಮುದ್ದೆ ಜೊತೆಗೆ ಮೊಸಪ್ಪು ಅಲ್ದೇ ನಾವು ಕೋಸಂಬರಿ ಎಲ್ಲ ಇಷ್ಟಪಡ್ತೇವೆ ಅಂತಂದು ಹೇಳಿ ಇಲ್ಲಿ ಹೆಸರುಬೇಳೆ, ಸೌತೆಕಾಯಿ, ಹಾಗೆ ಕೊಬ್ಬರಿ ಮತ್ತು ಸೌತೆಕಾಯಿ ಅದೆಲ್ಲ ಹಾಕಿಬಿಟ್ಟು ಇಲ್ಲಿ ಕೋಸಂಬರಿ ಕೂಡ ಮಾಡಿದ್ದಾರೆ. ಅವರು ಮೊಸಪ್ಪು ಮತ್ತು ರಾಗಿ ಮುದ್ದೆ ಮಾಡಿದಾಗೆ ಮೊಟ್ಟೆ ಸಾರು ಅದೆಲ್ಲ ಮಾಡ್ಕೋತೀವಿ, ಇಲ್ಲ ಅಂತಂದರೆ ನಾವು ಮೊಟ್ಟೆ ಬೇಯಿಸ್ಕೋತೇವಿ, ಮೊಟ್ಟೆ ಪಲ್ಯ ಮಾಡ್ಕೋತೀವಿ, ಇಲ್ಲಾಂದ್ರೆ ಈ ಥರ ಬಜ್ಜಿ ಮಾಡ್ಕೋತೀವಿ ಅಂತಂದು ಹೇಳಿ, ನೀವು ಬಂದಿದ್ದೀರಾ ನೆಂಟರು ಬಂದಾಗ ಇದೆಲ್ಲ ಮಾಡದೇ ಇದ್ದರೆ ಹೇಗೆ ಅಂತಂದು ಹೇಳಿ ಇಲ್ಲಿ ಅವರು ಬಜ್ಜಿನೂ ಮಾಡ್ತಾಯಿದ್ದಾರೆ. ಅದು ಕೂಡ ಬಜ್ಜಿನೂ ತುಂಬ ಚೆನ್ನಾಗಾಗಿತ್ತು. ನಾವು ಈ ಕರೆನ ಇವತ್ತು ಮೃಷ್ಟಾನ್ನ ಭೋಜನನ ಅನ್ಬೇಕು. ನಾವು ಹಿಂದಿಂದು ನಮ್ಮದು ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ, ಹಿಂದೆ ಗಣೇಶನ ಉತ್ಸವದ ಊಟ ಆಗಿದ್ರೆ ಸೆಕೆಂಡ್ ಡೇ ಇವ್ರ ಮನೇಲಿ ಊಟ. ಒಟ್ಟು ನಾವು ಬೆಂಗ್ಳೂರಿಗೆ ಹೋಗಿದ್ದು ಮೃಷ್ಟಾನ್ನ ಭೋಜನ ಮಾಡಲಿಕ್ಕೆ ಹೋಗಿದ್ವಿ ನಾವು ಅಂತಲೇ ಅನ್ನಿಸ್ತು. ನಾನು ಲಾಸ್ಟ್ ಟೈಮ್ ಹೋದಾಗ ಮೊಸಪ್ಪಿನ ರೆಸಿಪಿ ಕೇಳ್ಕೊಂಬಂದರೆ ಈ ಸಲ ಪಾಯಸ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಪಾಯಸ ಬೇಡ ಬೇಡ ಅಂದರು ಹಾಕಿದ್ರು, ಚೆನ್ನಾಗಿತ್ತು. ಈ ಸಲ ಪಾಯಸದ ರೆಸಿಪಿ ಕೇಳ್ಕೊಂಬಂದೆ, ಅಷ್ಟು ಚೆನ್ನಾಗಿತ್ತು. ಹಾಗೇ ಮತ್ತು ನನಗೆ ತುಂಬ ಖುಷಿಯಾಯಿತು, ಸಂಬಂಧಿಕರಿಗಿಂತನೂ ಜಾಸ್ತಿ ಮಾಡಿದ್ರಲ್ಲ ಅಂತಂದು ಹೇಳಿ ಏನೋ ಒಂದು ಅವರಲ್ಲಿ ಪ್ರೀತಿ ನಮಗೆ ತೋರಿಸಿದ್ದು ಅವ್ರ ಕಾಳಜಿ ಅದೆಲ್ಲ ನನಗೆ ಭಾಳ ಇಷ್ಟ ಆಯಿತು. ಅದ್ರ ಸಂಬಂಧ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತಂದು ಹೇಳಿ. ಇದು ರಾಗಿ ಮುದ್ದೆ ಈ ಥರ ಎಲ್ಲ ಕಡೆ ಮಿಕ್ಸ್ ಆಗಬಾರ್ದು ಅಂತಂದೇಳಿ ಇದೊಂದು ಸಾಧನ ಕೊಟ್ಟಿರ್ತಾರೆ, ಅದನ್ನೆಲ್ಲ ಇಟ್ಕೊಳೋದು, ಇದು ಎಲ್ಲ ಕೋರೆ ಆಗಿ ನಿಲ್ಲಿ ಅಂತಂದು ಹೇಳಿಬಿಟ್ಟು. ಅದು ಗೊತ್ತಿದ್ದರೆ ರಾಗಿ ಮುದ್ದೆ ಊಟ ಮಾಡೋರಿಗೆಲ್ಲ ಗೊತ್ತಿರುತ್ತೆ, ಗೊತ್ತಿಲ್ಲ ತಿಳ್ಕೊಳ್ಳಿ ಅಂತಂದೇಳಿ ನಾನು ಹೇಳಿದೆ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಲಾಸ್ಟಿಗೆ ಇಲ್ಲಿ ಅನ್ನ ಮೊಸರು ಕೂಡ ಊಟ ಮಾಡಿದ್ವಿ. ಪಾಯಸನ ನಾನು ತೋರಿಸಿರಲಿಲ್ಲ ವಿಡಿಯೋ ಅಂತಂದು ಹೇಳಿ ಪಾಯಸ ಮಾಡಿದ ಪಾತ್ರೆಗೆ ಹೋಗಿ ನಾನು ಇಲ್ಲಿ ವಿಡಿಯೋ ಮಾಡಿಕೊಂಡೆ, ಅದು ಕೂಡ ಚೆನ್ನಾಗಿತ್ತು. ಅವರು ನಾವು ಇದನ್ನು ಚೆನ್ನಾಗಿ ಕುಡಿತೀವಿ ಅಂತ ಬೇರೆ ಹೇಳ್ತಾ ಇದ್ರು. ಹಾಗೆ ಲಾಸ್ಟಿಗೆ ತಾಂಬೂಲ ಎಲ್ಲ ಕೊಟ್ಟು ಪಾಪ ಉಡಿ ಎಲ್ಲ ಕೊಟ್ಟು ಕಳಿಸಿದ್ರು. ನಾನು ಅವ್ರ ಜೊತೆಗೆ ಒಂದು ವಿಡಿಯೋ ಮಾಡ್ಕೊಳ್ಳಿಲ್ಲ ಅಂತ.